ಇವತ್ತಿನ ದಿವಸ ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ವತಿಯಿಂದ, ಹುಬ್ಬಳ್ಳಿ ಶಹರ ಸಮಿತಿ ವತಿಯಿಂದ ಕರ್ನಾಟಕದ ಹೃದಯ ಭಾಗ ಅನಿಸಿಕೊಂಡಂಥ ಹುಬ್ಬಳ್ಳಿಯಲ್ಲಿ ಏನು ಯಾದಗಿರಿ ಜಿಲ್ಲೆಯಲ್ಲಿ ಪೊಲೀಸ್ ಅಧಿಕಾರಿಯಾದಂಥ ಪರಶುರಾಮ್ ಚಲವಾದಿ ಅವರು ಏನು ವರ್ಗಾವಣೆಗೆ ವರ್ಗಾವಣೆಯ ದಂಧೆಗೆ ಅವರು ಸಾವನ್ನಪ್ಪಿದಾರ. ಅವರಿಗೆ ಅಲ್ಲಿರ್ತಕ್ಕಂಥ ಯಾದಗಿರಿಯ ಚೆನ್ನಾರೆಡ್ಡಿ ಶಾಸಕರು ಮತ್ತು ಅವ್ರ ಮಗ ಸನ್ನಿಗೌಡ ಅನ್ನತಕ್ಕಂಥವರು ಅಲ್ಲಿ ಯಾದಗಿರಿ ಜಿಲ್ಲೆಯಲ್ಲಿ ಏಳು ತಿಂಗಳ ಬರೇ ಏಳು ತಿಂಗಳು ಅವರು ಅಧಿಕಾರಾವಧಿಯನ್ನು ಮಾಡಿರ್ತಾರೆ. ದಕ್ಷ ಪ್ರಾಮಾಣಿಕ ಅಧಿಕಾರಿ. ಏಳು ತಿಂಗಳ ಆದ ಗುಟ್ಲೇನ ಮತ್ತೊಂದು ಕಡೆ ನೀನು ಮೂವತ್ತು ಲಕ್ಷ ರೂಪಾಯಿ ಕೊಟ್ರೆ ಇಲ್ಲಿ ಇರಬೇಕು, ಇಲ್ಲಂತಂದ್ರೆ ಒಲೆ ಸೋಳ ಮಗನ ನಿಮ್ಮ ಜಾತಿಯವ್ರು ಬೇರೆ ಕಡೆ ನೀವು ಹೋಗ್ಬೇಕು ಅಂತೇಳಿ ಸಾಕಷ್ಟು ಅವನ ಮೇಲೆ ಕಿರುಕುಳ, ದೌರ್ಜನ್ಯ, ಹಿಂಸೆಯನ್ನು ಮಾಡಿದಂಥ ಚೆನ್ನೇಗೌಡರು ಒಂದು ಅವರ ದಬ್ಬಾಳಿಕೆಗೆ ಮನನೊಂದು ಅವರಿಗೆ ಮೂಗಿನಲ್ಲಿ ಬ್ಲಡ್ ಬಂದು ಚಿತ್ರಹಿಂಸೆ ಈಗಾಗಲೇ ಸಾವನ್ನಪ್ಪಿದ್ದಾರೆ.
ಕರ್ನಾಟಕ ರಾಜ್ಯದಲ್ಲಿ ಏನು ಯಾದಗಿರಿ ಜಿಲ್ಲೆಯಲ್ಲಿ ನಡೆದಂಥ ಘೋರ ಘಟನೆ ಯಾವತ್ತೂ ಮರಿಲಾರ್ದಂಥ ಘಟನೆ. ಒಬ್ಬ ಪಿ ಎಸ್ ಐಗೆ ಅಲ್ಲಿರುವಂಥ ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ ಹಾಗೂ ಆತನ ಪುತ್ರ ಸನ್ನಿಗೌಡ ಎಂಬುವರು ಆತನ ಏಳು ತಿಂಗಳ ವರ್ಗಾವಣೆಗೆ ಮೂವತ್ತು ಲಕ್ಷ ರೂಪಾಯಿ ಬೇಡಿಕೆ ಇಟ್ಟು, ನೀನು ಇನ್ನು ಮುಂದು ಮುಂದುವರಿಬೇಕಾದ್ರೆ ಏಳು ಮೂವತ್ತು ಲಕ್ಷ ಕೊಡಬೇಕು, ಇಲ್ಲ ಅಂದರೆ ಇಲ್ಲಿಂದ ವರ್ಗಾವಣೆ ಆಗ್ಬೇಕಂತೇಳಿ ಏನು ಮಾನಸಿಕ ಕಿರುಕುಳ ನೀಡಿದಾರ. ಆತನ ಆ ಒಂದು ಏನು ಸಾವಿಗೀಡಾಗಿದ್ದಾನ ಮನನೊಂದು, ಅದು ಉದ್ದೇಶಪೂರ್ವಕವಾಗಿ ಒಂದು ಕೊಲೆ. ಅವರ ಮೇಲೆ ಈಗಾಗಲೇ ಅಟ್ರಾಸಿಟಿ ಕಾಯ್ದೆಯ ಪ್ರಕಾರ ಏನು ಕೇಸಾಗಿದೆ. ಆ ಕೇಸಿನ ಪ್ರಕಾರ ಅವರನ್ನು ಇನ್ನೂ ಬಂಧಿಸಿಲ್ಲ. ಆ ಪಿ ಎಸ್ ಐ ನಿಷ್ಠಾವಂತ ಅಧಿಕಾರಿಗಳಿಗೆ ಯಾವುದೇ ರೀತಿ ನ್ಯಾಯ ಸಿಗುತ್ತಿಲ್ಲ ಅಂದ್ರೆ ಕರ್ನಾಟಕ ರಾಜ್ಯ ಯಾವ ಎಕಡೆ ಹೊಂಟಿದೆಯೋ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಮಾನ್ಯ ರಾಜ್ಯಪಾಲರು ತಕ್ಷಣ ಇದರ ಮೇಲೆ ಕ್ರಮ ಕೈಗೊಂಡು ಏನು ಕೇಸ್ ಆಗಿದೆ, ಯಾವ ಸಿ I D ಕೊಟ್ಟಿದ್ದಾರೋ ಅವ್ರನ್ನ ತತ್ಕ್ಷಣ ಬಂಧಿಸಬೇಕು. ಈ ನಿಷ್ಠಾವಂತ ಅಧಿಕಾರಿಗಳ ಮೇಲೆ ಈ ಶಾಸಕಾಂಗ ಅಥವಾ ಸಚಿವರು, ಶಾಸಕರು ಯಾವುದೇ ರೀತಿ ಒತ್ತಡ ಇರಲಾರ್ದೆ ನಿರ್ಭೀತಿಯಿಂದ ಅವ್ರಿಗೆ ಕೆಲಸವನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಇಲ್ಲವಾದರೆ ಇವತ್ತು ಹತ್ತಿದ ಬೆಂಕಿ ಮುಂದೊಂದಿನ ವಿಧಾನಸೌಧವರೆಗೂ ಈ ಹೋರಾಟವನ್ನು ಹಮ್ಮಿಕೊಂತೀವಿ ಅಂತೇಳಿ ನಾ ಈ ಮಾಧ್ಯಮದ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ.